Hi hello friends, welcome back my channel. So ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಸೂಪರ್ ಆಗಿದ್ದೀರಾ ಅಂತ ನಾನು ಅಂದ್ಕೊಳ್ತೀನಿ. ಸೊ ಇವತ್ತು ತುಂಬ ತುಂಬಾ ಖುಷಿ ಕೊಡುವಂಥದ್ದು, ಯಾಕಂದರೆ ಇವತ್ತು ತುಂಬ ಎಷ್ಟು ಕ್ಯೂಟ್ ಕ್ಯೂಟಾಗಿರುವಂತಹ ಸಿಲ್ವರ್ ಐಡಲ್ಸ್ಗಳನ್ನ ನಾನು ಇವತ್ತಿನ ನನ್ನ ಚಾನಲ್ನಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಸೊ ತುಂಬ ಎಕ್ಸೈಟ್ ಆಗಿದ್ದೀನಿ ಈ ಒಂದು ವಿಡಿಯೋ ಮಾಡಲಿಕ್ಕೆ, ಯಾಕಂದರೆ ಈ ರೀತಿಯಾದಂಥ ಒಂದು ಚಿಕ್ಕದಾಗಿರುವಂಥ ಒಂದು ಸಿಲ್ವರ್ ಐಡಲ್ಸ್ಗಳು ಸಿಗುತ್ತೆ ಅಂದರೆ ತುಂಬಾ ಖುಷಿಯಾಗುತ್ತೆ. ಯಾಕಂದರೆ ಇಂಥ ಐಡಲ್ಸ್ಗಳನ್ನ ನೋಡಲಿಕ್ಕೇ ನಮಗೆ ತುಂಬ ಖುಷಿಯಾಗುತ್ತೆ. ಅದರಲ್ಲೂ ಕೂಡ ಇದನ್ನು ಯಾವುದನ್ನು ಸೆಲೆಕ್ಟ್ ಮಾಡಿ ಪರ್ಚೇಸ್ ಮಾಡಬೇಕು ಅನ್ನೋ ಒಂದು ಆಸೆ ಕೂಡ ಆಗುತ್ತೆ. ಅಂಥದನ್ನು ಇವತ್ತಿನ ನಾನು ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ತುಂಬ ಇಷ್ಟವಾಗಿರುವಂತಹ ಒಂದು ಐಡಲ್ಸ್ಗಳನ್ನ ನೀವು ನೋಡಬಹುದು. ಮೊದಲನೇದಾಗಿ ಇಲ್ಲಿ ನಾನು ಒಂದು ಲಕ್ಷ್ಮಿ ಐಡಲ್ ಐಡಲ್ಸ್ನ ನಾನು ನಿಮಗೆ ತೋರಿಸಿದ್ದೀನಿ. ನೆಕ್ಸ್ಟು ಇಲ್ಲಿ ನಾನು ಒಂದು ತಿರುಪತಿ ತಿಮ್ಮಪ್ಪನವರ ಒಂದು ಐಡಲ್ಸ್ನ ತೋರಿಸ್ತಾ ಇದ್ದೀನಿ. ತುಂಬ ಕ್ಯೂಟಾಗಿರುವಂತಹ, ನಿಮಗೆ ಬೇಕಾಗಿರುವಂತಹ ಸೈಜಲ್ಲಿ ನಿಮಗೆ ಪ್ಯೂರಿಟಿಯಾಗಿರುವಂಥ ಸಿಲ್ವರ್ನಲ್ಲಿ ಅಂದರೆ ಬೆಳ್ಳಿಯಲ್ಲಿ ನಮಗೆ ಇದು ಸಿಗ್ತಾ ಇದೆ. ಹಾಗೆ ನೆಕ್ಸ್ಟು ಇಲ್ಲಿ ಲಕ್ಷ್ಮಿ, ಎರಡು ಐರಾವತಗಳು ಇರುವಂತಹ ಒಂದು ಲಕ್ಷ್ಮಿ. ನಿಮಗೆ ಲಕ್ಷ್ಮಿಯ ಡಿಸೈನ್ಗಳು ಯಾವುದೇ ರೀತಿ ಬೇಕಾದರೂ ಕೂಡ ನೀವು ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ತುಂಬ ಅದ್ಭುತವಾದ ಕಲೆಕ್ಷನ್ಗಳು, ಡಿಸೈನ್ಗಳು ಬೇಕಾಗಿರುವಂತಹ ಸೈಜ್ನಲ್ಲಿ ನಿಮಗೆ ಬೇಕು ಅನ್ನೋದಾದರೆ ಈ ಕ ಕಳಿಸಿರುವಂಥ, ಈಗ ಹಾಕಿರುವಂಥ ಸ್ಕ್ರೀನ್ ಮೇಲೆ ಹಾಕಿರುವಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಬೇಕಾಗಿರುವಂಥ ಸೈಜ್ನಲ್ಲಿ ಅವರು ನಿಮಗೆ ಒಂದು ಬೆಳ್ಳಿಯ ಐಟಮ್ಸ್ಗಳನ್ನ ರೆಡಿ ಮಾಡಿ ಕೊಡ್ತಾರೆ. ನೆಕ್ಸ್ಟು ಇಲ್ಲಿ ನೀವು ನೋಡ್ತಾ ಇರುವಂಥದ್ದು ಇಲ್ಲಿ ಗಣೇಶ ಹಾಗೆ ಲಕ್ಷ್ಮಿ ಹಾಗೆ ಸರಸ್ವತಿ ಇರುವಂಥದ್ದು. ಯಾಕಂದರೆ ಒಂದು ಫೋಟೋದಲ್ಲಿ ನಾವು ನೋಡ್ತಾ ಇದ್ದಾಗಲೇ ಗೊತ್ತಾಗುತ್ತೆ ನಮಗೆ ಮೂರು ದೇವರು ಇರುವಂಥದ್ದನ್ನು ಪ್ರತಿಯೊಂದು ಮನೆಗಳಲ್ಲೂ ಕೂಡ ಹಾಕಿರ್ತಾರೆ. ಅದೇ ರೀತಿಯಾದಂಥ ಒಂದು ಗಣೇಶ, ಲಕ್ಷ್ಮಿ, ಸರಸ್ವತಿ ಇರುವಂಥದ್ದು ಒಂದು ಬೆಳ್ಳಿಯ ವಿಗ್ರಹ, ಅದರಲ್ಲೂ ಕೂಡ ತೀರಾ ಕಡಿಮೆ ಗ್ರಾಮ್ನಲ್ಲಿ ಸಿಗ್ತಾ ಇದೆ ಅಂದರೆ ಯಾರು ತಾನೇ ಮಿಸ್ ಮಾಡ್ಕೊಳ್ತಾರೆ ಹೇಳಿ, ಹೌದಲ್ವಾ? ತುಂಬಾ ಖುಷಿ ಆಗ್ತಾ ಇದೆ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತಾ ಇದೆ. ಇಲ್ಲಿ ನೆಕ್ಸ್ಟು ಇಲ್ಲಿ ನೀವು ಗಣೇಶ ಮತ್ತು ಲಕ್ಷ್ಮಿಯ ಕೂಡ ಇರುವಂಥದ್ದನ್ನು ನೀವು ನೋಡ್ತಾ ಇದ್ದೀರಾ. ಬೇಕಾದರೆ ಇಲ್ಲಿ ಮೂರು ಡಿಸೈನ್ ಇರುವಂಥದ್ದು ಒಂದರಲ್ಲೇ ಸೇರಿರುವಂಥದ್ದು ಇರುತ್ತೆ. ಹಾಗೆ ಬೇಡ ಅಂದರೆ ಸಬ್ ಸಪ್ರೇಟಾಗಿ ಬೇಕಾಗಿರುವಂಥದ್ದು ಕೂಡ ಸಿಗುತ್ತೆ. ತುಂಬ ಅದ್ಭುತವಾದ ಪ್ಯೂರಿಟಿ ಇರುವಂತಹ ಸಿಲ್ವರ್ ಅಂತಲೇ ಹೇಳ್ಬೋದು. ಇಲ್ಲಿ ಪ್ರತಿಯೊಂದರಲ್ಲೂ ಕೂಡ ಒಂದು ಕಡಿಮೆ ಗ್ರಾಮ್ನಿಂದನೂ ಕೂಡ ನಿಮಗೆ ಇಲ್ಲಿ ಸಿಗ್ತಾ ಇದೆ. ಒಳ್ಳೆಯ ಗ್ರಾಮ್ ಹಾಗೆ ಪ್ಯೂರಿಟಿ ಆಗಿರುವಂತಹ ಬೆಳ್ಳಿ ಅಂತಲೇ ಹೇಳ್ಬೋದು. ನೆಕ್ಸ್ಟು ಇಲ್ಲಿ ಬರೀ ತಿಮ್ಮಪ್ಪನ ಒಂದು ವಿಗ್ರಹ, ಒಂದು ಐಡಲ್ ಕೂಡ ಇದೆ. ಇದರಲ್ಲೇ ಎರಡು ತಾಯಿದಿರು ಇರುವಂಥದ್ದನ್ನು ಕೂಡ ಇಲ್ಲಿ ರೆಡಿ ಮಾಡಿ ಇಟ್ಟಿದ್ದಾರೆ. ಈ ರೀತಿಯಾದಂಥ ನಿಮ್ಮ ಮನೆಯಲ್ಲಿ ಯಾವ ದೇವರು ಇರುತ್ತೋ ಅದರ ಒಂದು ದೇವರ ವಿಗ್ರಹ ಬೆಳ್ಳಿಯ ರೂಪದಲ್ಲಿ ಬೇಕು ಅನ್ನೋದೇ ಆದರೆ ನೀವು ಈಗ ಕಳಿಸಿರುವಂಥ ಈ ನಂಬರಿಗೆ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಅವರು ನಿಮಗೆ ಬೇಕಾಗಿರುವಂಥ ಸೈಜು ಗ್ರಾಮ್ನಲ್ಲಿ ನಿಮಗೆ ಒಂದು ಪ್ಯೂರಿಟಿಯಾಗಿರುವಂಥದ್ದು ಬೆಳ್ಳಿಯನ್ನು ಮಾಡಿಕೊಡ್ತಾರೆ. ಬೇಕಾದರೆ ನೀವು ಚಿನ್ನನೂ ಬೇಕಾದರೆ ಈ ರೀತಿಯಾಗಿರುವಂಥದ್ದನ್ನು ಕೂಡ ನೀವು ಮಾಡಿಸ್ಕೊಳ್ಬಹುದು. ಇಲ್ಲಿ ನೋಡ್ತಾ ಇರೋ ಶಿವ, ಪಾರ್ವತಿ, ಗಣೇಶ ಹಾಗೆ ನಂದಿ ವಾಹನ ಇರುವಂಥದ್ದು ಎಷ್ಟು ಮುದ್ದಾಗಿದೆ. ಇದು ತುಂಬ ಸೈಜು ಅಂದರೆ ಒಂದು ಅಂಗೈಯಲ್ಲಿ ಸಿಗುವಂಥ ಒಂದು ಸೈಜ್ನಲ್ಲಿ ಸಿಕ್ಕಿದೆ. ಬೇಕಾದರೆ ಇದಕ್ಕಿಂತ ಹೆಚ್ಚು ಗ್ರಾಮ್ ಬೇಕು ಅನ್ನೋದಾದರೂ ಕೂಡ ನೀವು ಇವ್ರಿಗೆ ಹೇಳಿದ್ರೆ ಖಂಡಿತವಾಗ್ಲೂ ಇವರು ಕೂಡ ನಿಮಗೆ ಇದನ್ನು ಅದ್ಭುತವಾದ ಒಂದು ಡಿಸೈನ್ನಲ್ಲಿ ನಿಮಗೆ ಬೇಕಾಗಿರುವಂತಹ ಡಿಸೈನ್ನಲ್ಲಿ ಇದನ್ನು ಮಾಡಿಕೊಡ್ತಾ ಇದ್ದಾರೆ. ತುಂಬಾ ಖುಷಿಯಾಗುತ್ತೆ. ನೆಕ್ಸ್ಟು ಇದೆಲ್ಲ ಈಗೆಲ್ಲ ರಾಮನ ಟ್ರೆಂಡ್ ಆಗಿಬಿಟ್ಟಿದೆ. ಹಾಗಾಗಿ ಇಲ್ಲಿ ರಾಮ, ಲಕ್ಷ್ಮಣ ಹಾಗೆ ಆಂಜನೇಯ, ಸೀತಾಮಾತೆ ಇರುವಂಥದ್ದನ್ನು ಕೂಡ ಇಲ್ಲಿ ರೆಡಿ ಮಾಡಿದ್ದಾರೆ. ಈಗ ಎಲ್ಲರ ಮನೆಯಲ್ಲೂ ಕೂಡ ಈ ಒಂದು ವಿಗ್ರಹನ ಇಡಲೇಬೇಕಾದಂತಹ ಒಂದು ಪರಿಸ್ಥಿತಿಯನ್ನು ಕ್ರಿಯೇಟ್ ಮಾಡಿದ್ದಾರೆ ಮೋದಿಜಿಯವರು. ಹಾಗಾಗಿ ತುಂಬ ಖುಷಿ ಆಗುತ್ತೆ ಈ ರೀತಿಯಾದಂಥ ಒಂದು ಐಡಲ್ಸ್ಗಳು ಅದು ಬೆಳ್ಳಿಯಲ್ಲಿ ಸಿಗ್ತಾ ಇದೆ ಅಂದರೆ ತುಂಬಾ ಖುಷಿ ಆಗ್ತಾ ಇದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಪ್ರತಿಯೊಂದು ಕೂಡ ಅದ್ಭುತವಾದ ಪ್ಯೂರಿಟಿ ಇರುವಂಥದ್ದು. ನೆಕ್ಸ್ಟು ಇಲ್ಲಿ ಸರಸ್ ಸರಸ್ವತಿನ ನೀವು ನೋಡ್ತಾ ಇದ್ದೀರಾ. ಈ ಸರಸ್ವತಿ ತಾಯಿನ ನೋಡೋದಕ್ಕೇ ಖುಷಿ ಆಗುತ್ತೆ. ಈ ರೀತಿಯಾದಂಥ ಒಂದು ಬೆಳ್ಳಿ ಸರಸ್ವತಿನ ನೀವು ಮನೆಯಲ್ಲಿ ಇಟ್ಕೊಂಡು ಅದರಲ್ಲೂ ಕೂಡ ಈ ಓದುವಂಥ ಮಕ್ಕಳುಗಳ ಮುಂದೆ ಇದನ್ನು ದೇವಿನ ಆರಾಧನೆ ಮಾಡಿ ನಾವು ಇದನ್ನು ಪೂಜೆ ಮಾಡಿ ಮಕ್ಕಳನ್ನ ಪೂಜೆ ಮಾಡಿಸಿ, ಅಂದರೆ ಅವ್ರ ಕೈಲೇ ಇದನ್ನು ಪೂಜೆ ಮಾಡಿಸಿ ನೀವು ಒಂದು ಅವರಿಗೆ ಒಂದು ಎಜುಕೇಷನ್ನ ಕೊಡಿಸಿದ್ರೆ ಖಂಡಿತವಾಗ್ಲೂ ಅವರ ತಲೆಗೂ ಕೂಡ ಇದೊಂದು ದೇವಿಯ ಒಂದು ಆರಾಧನೆಯಿಂದ ಮಕ್ಕಳಿಗೆ ವಿದ್ಯಾಭ್ಯಾಸ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಲಕ್ಷ್ಮಿಯ ಒಂದು ವಿಗ್ರಹ ವಿತ್ ಕಿರೀಟ ರೀತಿಯಲ್ಲಿ ಇರುವಂಥದ್ದು ತುಂಬ ಚೆನ್ನಾಗಿದೆ. ನಿಜವಾಗ್ಲೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗಂತೂ. ಇದನ್ನು ತಗೊಳ್ಳೇಬೇಕು ಅನ್ನೋಷ್ಟು ಆಸೆ ಆಗಿದೆ. ಖಂಡಿತವಾಗ್ಲೂ ಇದನ್ನು ನಾನು ಪರ್ಚೇಸ್ ಮಾಡೇ ಮಾಡ್ತೀನಿ. ಅಷ್ಟು ಇಷ್ಟವಾಗಿರುವಂಥದ್ದನ್ನು ನಾನು ನೋಡ್ತಾ ಇದ್ದೀನಿ. ಎಷ್ಟು ಖುಷಿ ಆಗ್ತಾ ಇದೆ ಅಂದರೆ ಇವತ್ತಿನ ಈ ವಿಡಿಯೋ ನನಗೆ ತುಂಬ ಸ್ಪೆಷಲ್ ಆಗಿರುವಂಥ ವಿಡಿಯೋ ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇರುವಂಥದ್ದು ಇಲ್ಲಿ ಪ್ರತಿಯೊಂದು ಶಿವ, ಪಾರ್ವತಿ, ಗಣೇಶ, ನಂದಿ ಇರುವಂಥದ್ದು. ಇನ್ನೂ ಬೇಕಾಗಿರುವಂಥ ಡಿಸೈನ್ಗಳಲ್ಲಿ ನಿಮಗೆ ಬೇಕಾಗಿರುವಂಥದ್ದು ಸಿಗ್ತಾ ಇದೆ. ನಿಮಗೆ ಬೇಕಾಗಿರೋ ಡಿಸೈನ್ಗಳು ಬೇಕು ಅನ್ನೋದೇ ಆದರೆ ನೀವು ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ದೇವರುಗಳು ಯಾವುದಿದೆ ಅಂತ ಹೇಳಿದ್ರೆ ಅವರು ಖಂಡಿತವಾಗ್ಲೂ ಆ ದೇವರುಗಳನ್ನ ಡಿಸೈನ್ಗಳದ್ದು ಒಂದು ಫೋಟೋ ಕಳಿಸಿದ್ರೆ, ನೀವು ಇವರಿಗೆ ಒಂದು ವಾಟ್ಸಪ್ ಮಾಡಿದ್ರೆ ಆ ಡೀಟೇಲ್ಸು ಸ್ಕ್ರೀನ್ಶಾಟ್ ಮಾಡಿ ನೀವು ಕಳಿಸಿದ್ರೆ ಖಂಡಿತವಾಗ್ಲೂ ಅದನ್ನು ನಿಮಗೆ ತಲುಪಿಸ್ತಾರೆ. ಅಷ್ಟು ಅದ್ಭುತವಾಗಿರುವಂಥ ಒಂದು ಸಿಲ್ವರ್ ಐಡಲ್ಸ್ಗಳನ್ನ ನೋಡ್ತಾ ಇದ್ದರೆ ತುಂಬಾ ಖುಷಿ ಆಗ್ತಾ ಇದೆ. I hope ನಿಮ್ಮ ಎಲ್ಲರಿಗೂ ಕೂಡ ಇದು ತುಂಬ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಇಲ್ಲಿ ನೋಡಿರುವಂಥ ಐಡಲ್ಸ್ಗಳಲ್ಲಿ ಯಾವುದು ನಿಮ್ಗೆ ಇಷ್ಟ ಆಗುತ್ತೋ ಅದನ್ನು ನೀವು ಒಂದು ಸ್ಕ್ರೀನ್ಶಾಟ್ ಮಾಡಿ ಈಗ ಕೊಟ್ಟಿರುವಂಥ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ನಿಮಗೆ ಬೇಕಾಗಿರುವಂಥ ಸೈಜ್ನಲ್ಲಿ, ಬೇಕಾಗಿರುವಂಥ ಡಿಸೈನಲ್ಲಿ, ನಿಮಗೆ ಬೇಕಾಗಿರುವಂಥ ಬೆಳ್ಳಿಯಲ್ಲಿ ಆದರೂ ಇಲ್ಲ ಚಿನ್ನದಲ್ಲಾದರೂ ಕೂಡ ಐಡಲ್ಸ್ನ ರೆಡಿ ಮಾಡಿಕೊಡ್ತಾರೆ. ಇವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕಾಗುತ್ತೆ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಎಲ್ಲರಿಗೂ ಬಾಯ್.